ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆರಾಧನಾಗೆ ಕೈ ಕೈ ಹಿಸ್ಕೊಳ್ಳೋ ಹಾಗಾಗಿದೆ. Because ಇಲ್ಲಿ ಅಮ್ಮು ತನ್ನ ಪ್ಲ್ಯಾನ್ನ ವರ್ಕೌಟ್ ಮಾಡಿದಾಳೆ. ಆರಾಧನಾ ವಿರುದ್ಧ ಮಾಡಿದಂಥ ಅಮ್ಮು ಪ್ಲ್ಯಾನ್ ಸಕ್ಸಸ್ ಆಗಿದೆ. ಅವಳು ಡಿಲೀಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದ ವಿಡಿಯೋ ಡಿಲೀಟ್ ಆಗಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಬಂಡವಾಳ ಆರಾಧನಾ ಫೋನಲ್ಲಿದೆ, ಅದೇ ಚಿಂತೆ ಆಗ್ಬಿಟ್ಟಿದೆ. ಈ ಕಡೆ ಮಾವನ ಹತ್ರ ಕೂಡ ಹೇಗಾದರೂ ಮಾಡಿ ಆ ಒಂದು ಮೊಬೈಲ್ನ ತಗೊಂಡು ವಿಡಿಯೋನ ಡಿಲೀಟ್ ಮಾಡಬೇಕು ಅಂತಾನೆ ಮಾತಾಡ್ತಿದ್ದಾಳೆ ಅಮ್ಮು. ಆದರೆ ಇಲ್ಲಿ ಆರಾಧನಾ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಅಂತರ್ಪಣ ಕಂಪ್ನಿನ ಶುರು ಮಾಡೋದು ಮಾಡಮ್ಮ ಅಂತ ಮಾವ ಹೇಳಿದ್ದು ಈ ಕಡೆ ಆರಾಧನಾಗೆ ತುಂಬಾ ಖುಷಿ ಕೊಟ್ಟಿದೆ. ಇವತ್ತಿನ ಕಾಲದಲ್ಲಿ ಎಲ್ಲ ಹೇಗಿರ್ತಾರೆ, ಆದರೆ ನನ್ನ ಮಾವ ಮಾತ್ರ ಹೇಗೆ ತನ್ನ ಸೊಸೆ ಅವಳ ಆಸೆ ಕನಸುಗಳನ್ನ ಈಡೇರಿಸ್ಬೇಕು ಅಂತ ಆಸೆ ಪಟ್ಟರು. ಇಂಥವ್ರ ಬಗ್ಗೆ ನಾನು ಎಂಥ ತಪ್ಪು ತಿಳ್ಕೊಂಡಿದ್ದೆ, ಎಂಥ ದೇವ್ರಂತ ಮಾವ, ಒಂದು ತಂದೆ ಥರ ನೋಡ್ತಿದ್ದಾರೆ. ಅಪ್ಪ ನಿನ್ನ ಕನಸು ನನ್ಸಾಗ್ತದೆ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ಇದನ್ನು ಮೊದಲು ಸುಶಾಂತ್ ಅವ್ರಿಗೆ ಹೇಳಬೇಕು, ಇಲ್ಲ ಸರ್ಪ್ರೈಸ್ ಕೊಡ್ತೀನಿ. ಅವ್ರು ಬರೋಕ್ಕೂ ಮುನ್ನ ಹೆಸರು ಜೊತೆಗೆ ಡೀಲಿಂಗು ಏನೇನು ಅದಕ್ಕೆ ಸೆಟಪ್ ಮಾಡಬೇಕು ಎಲ್ಲನೂ ಕೂಡ ಮೊದಲು ಮಾಡ್ಕೋತೀನಿ ಅಂತ ಅನ್ಕೋತಾಳೆ. ಜೊತೆಗೆ ಅಲ್ಲೇ ಇದೆ ಅಲ್ವಾ, ಎಲ್ಲ ತರಿಸ್ಕೋಬೇಕಲ್ಲ, ಟೈಟಲ್ ಎಲ್ಲವನ್ನೂ ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಅಮ್ಮನ ಮನೆಗೆ ಹೋಗಿ ಎಲ್ಲನೂ ತೊಗೊಂಡು ಬಂದ್ಬಿಡ್ಬೇಕು ಅನ್ಕೋತಾಳೆ. ಆದರೆ ಇಲ್ಲಿ ಮಹೇಶ್ ಅವರು ಯಾವುದೇ ಕಾರಣಕ್ಕೂ ಇನ್ನೂ ನಿನಗೆ ಈ ಮನೆ ಇಲ್ಲ, ನಿನ್ನ ತವರ ಮನೆ ಬಾಗಿಲು ಮುಚ್ಚೋಯ್ತು, ನೀನೇ ಇದ್ರೂ ಕೂಡ ಈ ಮನೆಗೆ ನೀನು ಸಂಬಂಧ ಇಲ್ಲ ಅಂತ ಹೇಳಿ ನೀರು ಉಯ್ಕೊಂಡಿದ್ದು ನೀರು ಹಾಕಿದ್ದು ಎಲ್ಲ ನೆನಪಾಗುತ್ತೆ. ಏನು ಮಾಡಲಿ, ಹೇಗೆ ತರಿಸ್ಕೊಳ್ಳಿ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಳೆ. ಮುರುಗೇಶ್ ನೆನಪಾಗುತ್ತೆ. ಹಾಗಾಗಿ ಮುರುಗೇಶ್ ಅವ್ರಿಗೆ ಕಾಲ್ ಮಾಡಿದ್ದೆ. ಮುರುಗೇಶ್ ಅವರೇ, ನೀವು ಅಲ್ಲಿ ಅಂತರ್ಪಟ ಕಂಪ್ನಿಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಎಕ್ವಿಪ್ಮೆಂಟ್ಸ್ನ ತಂದ್ಕೊಡೋಕ್ಕಾಗತ್ತಾ ಅಂತ ಕೇಳಿದಾಗ ಖಂಡಿತ ತಂದ್ಕೊಡ್ತೀನಿ ಅಂತ ಹೇಳಿ ನಿಮ್ಮ ಮನೆಗೆ ಇವತ್ತೇ ಬಂದು ತಲುಪಿಸ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ್ ನಂದು ಏನಿದು ಆರಾಧನಾ ಅವರು ನನಗೆ ಕಾಲೇ ಮಾಡ್ತಿಲ್ವಲ್ಲ ಅಂತ ಅಂದ್ಕೊಂಡು ಅವರೇ ವಿಡಿಯೋ ಕಾಲಿಂಗ್ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ನಿಮಗೆ ಒಂದು ಸ್ವೀಟ್ ನ್ಯೂಸ್ ಇದೆ ಅಂತ ಹೇಳ್ತಿದ್ರೆ ಏನದು ಅಂತ ಕೇಳಿದಾಗ ಇಲ್ಲ, ನೀವು ಬಂದಮೇಲೆ ಸರ್ಪ್ರೈಸ್ ನ್ಯೂಸ್ನ ಹೇಳ್ತೀನಿ ಅಂತಾರೆ. ಹೌದಾ, ಯಾಕೆ ಅಪ್ಪ ಕರೆದಿದ್ದು ನಿಮ್ಮನ್ನ ಅಂತ ಕೇಳ್ತಿದ್ದಾರೆ. Because ಅವರು ಫೋನಲ್ಲಿದ್ದರು ಅಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಆರಾಧನನ ಕರೆದಾಗ. ಹಾಗಾಗಿ ಅದೇ ವಿಷಯ ಕೆಣಕ್ದಾಗ ಈ ಕಡೆ ಆರಾಧನಾ ಸುಳ್ಳು ಹೇಳ್ತಿದ್ದಾಳೆ. ಅದು ಮಾವ ಕಾಫಿ ಮಾಡ್ಕೊಡಮ್ಮ ಅಂತ ಕರೆದಿದ್ರು, ಹಾಗಾಗಿ ಮಾಡಿಕೊಟ್ಟಿದ್ದೆ ಅಂತ ಹೇಳಿದಾಗ ಇದನ್ನು ನಾನಂತೂ ನಂಬಲ್ಲ. ಯಾಕಂದರೆ ನಮ್ಮ ಅಪ್ಪಂಗೆ ರಾತ್ರಿ ಹೊತ್ತು ಕಾಫಿ ಕುಡಿಯೋ ಅಭ್ಯಾಸನೇ ಇಲ್ಲ. ಅಂಥದ್ರಲ್ಲಿ ನಿಮ್ಮ ಕಾಫಿ ಕೇಳ್ತಾರೆ ಅಂದರೆ ಇಲ್ಲ, ಬೇರೆ ಏನೋ ವಿಷಯ ಇರಬೇಕು ಹೇಳಿ ಅಂತ ಹೇಳ್ತಿದ್ರೆ ಇಲ್ಲ ರೀ, ಅದನ್ನೇ ಕೇಳಿದ್ದು. ಮಾವಂಗೆ ನಾನು ಕಾಫಿ ಮಾಡೋದಂದರೆ ತುಂಬ ಇಷ್ಟ, ಹಾಗಾಗಿ ನನ್ನ ಕಾಫಿ ಆಗಿರೋದ್ರಿಂದ ಅವ್ರು ಈಗಲೂ ಕೂಡ ರಾತ್ರಿ ಹೊತ್ತು ಕಾಫಿ ಕುಡಿಯೋ ಅಭ್ಯಾಸ ಇಟ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಆರಾಧನಾ ಮಾತನ್ನ ಒಪ್ಪೋಕೆ ಸಿದ್ಧನೇ ಇಲ್ಲ. ನೀವು ಹೇಳ್ತಿರೋದು ಸುಳ್ಳು ಅಂತಾನೆ ವಾದಿಸ್ತಾರೆ. ನಂತರ ಈ ಕಡೆ ಆಯಿತು, ಅದು ಬೇರೆ ವಿಷಯನೇ, ಆದರೆ ನೀವು ಬಂದಮೇಲೆ ಹೇಳ್ತೀನಿ ಅಂದಾಗ ಏನು ಹೇಳಿ, ಸರಿ ಸರಿ ನಾನು ಕೂಡ ಕ್ಯೂರಿಯಸ್ ಆಗಿರ್ತೀನಿ, ಒಂದಿನ ತಾನೇ ಕ್ಯೂರಿಯಾಸಿಟಿನ ಸಹಿಸ್ಕೋತೀನಿ, ಬಟ್ ನಾಳೆ ಅಂತೂ ವಿಷಯ ಗೊತ್ತಾಗಲೇಬೇಕು ಅಂದಾಗ ಖಂಡಿತ ನೀವು ಬರ್ತಿದ್ದಾಗೆ ಆ ಒಂದು ಸರ್ಪ್ರೈಸ್ ವಿಷಯನ ಹೇಳೇ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ. Because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು, ತಾನು ಅಂತರ್ಪಟ ಕಂಪ್ನಿ ಶುರು ಮಾಡಿದ್ರೆ ಬೆನ್ನೆಲುಬಾಗಿ ಸುಶಾಂತ್ ಅವರು ಇರ್ತಾರೆ, ಇಬ್ಬರು ಕೂಡ ಸೇರಿ ಈ ಒಂದು ಕಂಪ್ನಿನ ಬೆಳೆಸಬೇಕು ಅಂತ ಆಸೆ ಇಟ್ಕೊಂಡಿರೋದು.
ಇವರಿಬ್ರು ರೂಮಲ್ಲಿ ಮಾತಾಡ್ತಿದ್ರೆ ಹೊರಗಡೆ ಗಣಪತಿ ಅಂಗಲ್ ಹಾಗೆ ಅಮ್ಮು ಇಬ್ರು ಕೂಡ ಏನು ಮಾಡ್ತಿರ್ಬೋದು, ಇನ್ನೂ ಯಾಕೆ ಈ ರೂಮ್ ಇನ್ನೂ ಕೂಡ ಲೈಟ್ ಆನ್ ಆಗಿದೆ, ಏನಕ್ಕಪ್ಪ ನಾವು ಫೋನ್ ಎತ್ಕೋಬೇಕು, ಇವಳು ಇನ್ನೂ ಮಲ್ಕೊಂಡಿಲ್ವಾ ಅಂತ ಅನ್ಕೋತಿದ್ದಾರೆ. Because ಮಲ್ಕೊಂಡಾಗ ಫೋನ್ ಎತ್ತು ಫೋಟೋ ಡಿಲೀಟ್ ಮಾಡಬೇಕು ವೀಡಿಯೋನ ಅನ್ನೋ ಪ್ಲ್ಯಾನ್ ಅವ್ರದ್ದಾಗಿತ್ತು. ಹಾಗಾಗಿ ಅಲ್ಲಿ ಬಾಗ್ಲ ಹತ್ರ ಕಾಯ್ಕೊಂಡಿದ್ರೆ ಇಲ್ಲಿ ಆರಾಧನಾ ಮಾತ್ರ ಫೋನ್ ಮಾಡ್ತಾನೆ ಈ ಕಡೆ ಹಾಗೆ ನಿದ್ರೆಗೆ ಜಾರ್ ಬಿಟ್ಟಿದ್ದಾಳೆ. ಹಾಗಾಗಿ ಲೈಟ್ ಆಫ್ ಆಗಿಲ್ಲ, ಹೊರಗಡೆ ನಿಂತು ಲೈಟ್ ಆಫ್ ಆಗಿಲ್ಲ ಅಂತ ವೆಯ್ಟ್ ಮಾಡ್ತಿದ್ರೆ ಅದು ಆಫ್ ಆಗ್ತಾನೆ ಇಲ್ಲ. ಇನ್ನೇನು ಮಾಡೋದು, ಏನಾದರೂ ಲೈಟ್ನ ಆನ್ ಮಾಡಿಕೊಂಡು ಮರ್ತ್ಬಿಟ್ಲ ಇವಳು ಅಂತ ಅನ್ಕೊಂಡು ಅನ್ಕೋತಾಳೆ. ಜೊತೆಗೆ ಒಳಗಡೆ ಹೋಗಿ ತೊಗೊಂಡು ಬನ್ನಿ ಮಾವ ಅಂತ ಅಮ್ಮು ಹೇಳಿದಕ್ಕೆ, ಇಲ್ಲಪ್ಪ ನಾನಂತೂ ಆಗಲ್ಲ, ಆಮೇಲೆ ಸಿಕ್ಕಾಕೊಂಡ್ರೆ ನನ್ನ ಕತೆ ಮುಗೀತು ಅಂತ ಹೇಳ್ತಾರೆ. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳಿ ಅಮ್ಮುನೇ ಇಲ್ಲಿ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋದಾಗ ಗೊತ್ತಾಗುತ್ತೆ ಅವಳಿಗೆ ಲೈಟ್ ಆನ್ ಆಗಿದೆ, ಬಟ್ ಆಲ್ರೆಡಿ ಆರಾಧನಾ ಮಲ್ಕೊಂಡಿದ್ದಾಳೆ ಅಂತ. ಈ ಕಡೆ ಸುಶಾಂತ್ ಕೂಡ ವಿಡಿಯೋ ಕಾಲಿಂಗಲ್ಲಿ ಇರೋದನ್ನ ನೋಡ್ತಾಳೆ. ಓ, ಸುಶಾಂತ್ ಜೊತೆ ವಿಡಿಯೋ ಕಾಲಿಂಗಲ್ಲಿ ಇದ್ಲು ಅನ್ಸುತ್ತೆ. ಹಾಗೆ ನಿದ್ರೆ ಬಂದು ಮಲ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೆ ಲೈಟ್ ಆಫ್ ಮಾಡಿಲ್ಲ, ಒಳ್ಳೇದೇ ಆಯಿತು. ಸುಶಾಂತ್ ಕೂಡ ಮಲ್ಕೊಂಡಿದ್ದಾನೆ, ಇದೇ ಕರೆಕ್ಟು ಸಮಯ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಅಮ್ಮು ಆ ಒಂದು ವಿಡಿಯೋ ಫೋನ್ನ ತಗೊಂಡು ಈ ಕಡೆ ವಿಡಿಯೋ ಅಂತೂ ಓಪನ್ ಮಾಡೋಕ್ಕಾಗಲ್ಲ, ಪಾಸ್ವರ್ಡ್ ಇದೆ. ಹಾಗಾಗಿ ಇನ್ನೇನು ಮಾಡೋದು, ಫೋನ್ ಕೈಗೆ ಸಿಕ್ಕಾಯ್ತು. ಫೋನ್ ನೋಡ್ದಾಕಿದ್ರೆ ಎಲ್ಲ ಕತೆ ಮುಗೀತು ಅಂದ್ಕೊಂಡಿದ್ದೆ. ಜೋರಾಗಿ ಫೋನ್ನ ಎಸ್ತೇ ಬಿಡ್ತಾಳೆ, ಫೋನ್ ಚೂರು ಚೂರು ಆಗ್ಬಿಡುತ್ತೆ. ಈ ಕಡೆ ಆರಾಧನಾಗೆ ಎಚ್ಚರ ಆಗತ್ತೆ. ತಕ್ಷಣ ನೋಡಿದ್ರೆ ಇಲ್ಲಿ ಅಮ್ಮು ಕೆಟ್ಟ ನಗುವನ್ನ ಬೀರ್ತಾ ನಗ್ತಾ ಇದ್ರೆ ಈ ಕಡೆ ಆರಾಧನಾ ಫುಲ್ ಸಿಟ್ಟಾಗಿ ಅಮ್ಮುನೇ ನೋಡ್ತಿದ್ದಾಳೆ. ಏನು ಮಾಡ್ಬಿಟ್ಟೆ ನೀನು, ನನ್ನ ಫೋನ್ ಯಾಕೆ ಒಡೆದಾಕ್ತೆ ಅಂತ ಕೇಳ್ತಿದ್ದಾಳೆ. ನಂತರ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರ ಹತ್ರ ಅವ್ರ ಹೆಂಡತಿ ಬರ್ತಾರೆ. ಹೆಂಡತಿ ಬಂದಿದ್ದೆ, ನೀವು ಮಾಡ್ತಿರೋದು ನನಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಾನಂಥದ್ದು ಏನು ಮಾಡಿದೆ ಸಾವಿತ್ರಿ ಅಂತ ಹೇಳಿದ್ದಕ್ಕೆ ಇನ್ನೇನು ಮಾಡೋದು, ಅವಳನ್ನ ಕರೆದ್ಬಿಟ್ಟು ನೀವು ಅಂತರ್ಪಟ ಕಂಪ್ನಿ ಶುರು ಮಾಡು ಅಂತ ಹೇಳಿ ಚೆಕ್ ಕೊಟ್ಟಿದ್ದು ನನಗೆ ಇಷ್ಟ ಆಗಲಿಲ್ಲ ಅಂದಾಗ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಅದರಲ್ಲಿ ಏನಿದೆ ತಪ್ಪು, ನಮ್ಮ ಸೊಸೆ ಅವಳ ಕಂಪ್ನಿ ಶುರು ಮಾಡ್ತಾಳೆ ಅಂದರೆ ಖುಷಿ ಪಡ್ಬೇಕಲ್ವಾ ಅಂದಾಗ ಯಾಕೆ ಖುಷಿ ಪಡಬೇಕು, ಅಷ್ಟು ನಿಮಗೆ ನಿಮ್ಮ ಸೊಸೆ ಬುದ್ಧಿವಂತೆ ಅಂತ ಅನ್ಸದಿದ್ರೆ ನಿಮ್ಮದೇ ಯಾವುದೋ ಕಂಪ್ನಿಲಿ ಅವ್ರಿಗೆ ಕೆಲಸ ಕೊಡ್ಬೋದಿತ್ತು, ಕೆಲಸ ಮಾಡಬೇಕು ಅನ್ಸಿದ್ರೆ. ಅದನ್ನ ಬಿಟ್ಟು ಹೊಸ ಕಂಪ್ನಿ ಶುರು ಮಾಡಬೇಕು ಅಂದರೆ ಏನು ಅರ್ಥ, ಅದರಿಂದ ನಮ್ಮ ಕಂಪ್ನಿಗೆ ತೊಂದರೆ ಆಗಲ್ವಾ ಅಂತಿದ್ರೆ ಏನು ಮಾತಾಡ್ತಿದ್ಯಾ ಸಾವಿತ್ರಿ, ಯಾಕೆ ರೀತಿ ಆಡ್ತಿದ್ಯಾ, ಟಿಪಿಕಲ್ ಅತ್ತೆ ಥರ ಆಡ್ತಿದ್ಯಲ್ಲ, ಹಾಗಿದ್ರೆ ಎಲ್ಲರ ಮನೆ ಥರ ನಮ್ಮನೇನೂ ಕೂಡ ಆಗೋಯ್ತು ಅಂತ ಅನ್ಸುತ್ತೆ, ಯಾಕೆ ರೀತಿ ಬದಲಾದೆ ಅಂತ ಕೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ನಾನು ಬದಲಾಗಿಲ್ಲ, ಅವಳು ಬಂದಮೇಲೆ ಎಲ್ಲವೂ ಕೂಡ ಬದಲಾಗ್ತಿದೆ, ಇನ್ನು ಮಿಕ್ಕಿದ್ದು ಕೂಡ ಬದಲಾಗಬಾರ್ದು ಅಂತಾನೆ ಈ ರೀತಿ ಹೇಳ್ತಿರೋದು. ಈಗಾದರೂ ಸುಶಾಂತನ ಅಪ್ಪನ್ನ ಕಂಪ್ನಿನ ನೋಡ್ಕೊಳ್ಳೋಣ ಅಂತ ಹೋಗಿದ್ದಾನೆ. ಅಂಥದ್ರಲ್ಲಿ ಈಗ ಏನಾದರೂ ಇವಳು ಅಂತರ್ಪಂಟ ಕಂಪ್ನಿ ಶುರು ಮಾಡಿದ್ರೆ ಆಲ್ರೆಡಿ ನನ್ನ ಮಗ ನನ್ನಿಂದ ದೂರ ಆಗಿದ್ದಾನೆ, ನನ್ನ ಮಗನ ಪ್ರೀತಿಯಿಂದ ನಾನು ವಂಚಿತಳಾಗಿದ್ದೇನೆ, ಇದಕ್ಕೆಲ್ಲ ಕಾರಣ ಅವಳೇನೆ. ಈಗ ನನ್ನ ಹೆಂಡತಿ ಶುರು ಮಾಡ್ತಿದ್ದಾಳೆ ಅಂತ ನಿಮ್ಮ ಕಂಪ್ನಿನ ಬಿಟ್ಟು ಅವನು ಅಂತರ್ಪಟ ಕಂಪ್ನಿನ ಬೆಳೆಸೋದ್ರ ಕಡೆ ಹೋಗ್ಬಿಡ್ತಾನೆ. ಆಮೇಲೆ ನೀವು ಧರ್ಮೇಂದ್ರ ಪ್ರಧಾನ್ ಕಂಪ್ನಿನ ಏನು ಮಾಡ್ತೀರಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ಮಕ್ಕಳು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂದರೆ ನಿಂತ್ಕೋಬಾರ್ದು ಅಂತ ಹೇಳ್ಬೇಕಾ, ಅಪ್ಪ ಹಾಕಿದ ಆಲದ ಜೋತ್ ಬೀಳ್ಬೇಕು ಅಂತ ಹೇಳ್ತಿದ್ಯಾ ಸಾವಿತ್ರಿ, ನೀನೇ ತಾನೇ ಹೆಣ್ಮಕ್ಳುಗಳನ್ನ ಯಾವತ್ತೂ ಕೂಡ ಚೌಕಟ್ಟಾಗೆ ಕೂಡಾಕ್ಬಾರ್ದು, ಅವ್ರ ಕನಸುಗಳನ್ನ ಈಡೇರ್ಸೋಕೆ ಬಿಡಬೇಕು ಅಂತ ಹೇಳ್ತಿದ್ದಿದ್ದು. ಆದ್ರೆ ಯಾಕೆ ಇವತ್ತು ನೀನು ಈ ರೀತಿ ಮಾತಾಡ್ತಿದ್ಯಾ ಅಂದ್ರೆ ನಾನು ಈ ರೀತಿ ಮಾತಾಡ್ತಿದ್ದೀನಿ ಅನ್ನೋ ಕಾರಣ ನನ್ನ ಮನೇನ ಉಳಿಸ್ಕೋಬೇಕು. ಆಲ್ರೆಡಿ ನನ್ನ ಮಗ ದೂರ ಆಗಿದ್ದಾನೆ, ಈಗ ನನ್ನ ಗಂಡ ಕಟ್ಟಿರೋ ಕಂಪ್ನಿನೂ ಕೂಡ ಹಾಳಾಗ್ಬಿಡುತ್ತೆ. ನಾನು ಈ ರೀತಿ ಮಾತಾಡಲೇಬೇಕು, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ದೀನಿ. ನಾನು ಆಡ್ತಿರೋ ಮಾತು ಸರಿಯಾಗೇ ಇದೆ ಅಂತ ಸಾವಿತ್ರಿ ಹೇಳ್ತಿದ್ರೆ, ನೀನೇನೇ ಮಾತಾಡಿದ್ರು ಅದು ಯಾವುದಕ್ಕೂ ಕೂಡ ನಾನು ಸಮ್ಮತಿ ಕೊಡೋದಿಲ್ಲ. ನನ್ನ ಸೊಸೆ ಅವಳು ಕಂಪ್ನಿ ಕೊಡ್ತಾಳೆ ಅಂದರೆ, ಕಟ್ತಾಳೆ ಅಂದರೆ ಅದಕ್ಕೆ ನಾನು ಬೆಂಬಲ ಕೊಟ್ಟೇ ಕೊಡ್ತೀನಿ. ನೀನು ಹೇಳ್ದೆ ಅಂದ ಮಾತ್ರಕ್ಕೆ ನಾನು ಸುಮ್ಮನಾಗ್ತೀನಿ ಅಂತ ಹೇಗೆ ಅನ್ಕೊಂಡೆ? ನನ್ಗೆ ಏನು ಮಾಡಬೇಕೋ ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಏನಪ್ಪ ಮಾಡಲಿ, ನಾನು ಯಾವುದೇ ರೀತಿ ಹೇಳಿದ್ರು ಕೂಡ ಇವ್ರಿಗೆ ಅರ್ಥನೇ ಆಗ್ತಿಲ್ವಲ್ಲ, ಏನು ಮಾಡಲಿ? ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವಳು ಕಂಪ್ನಿ ಕಟ್ಟೋದಕ್ಕೆ ಬಿಡಲೇ ಕೂಡ್ದು ಅಂತ ಹೇಳಿ ಶುದ್ಧ ಸಿದ್ಧವಾಗಿ ನಿಂತಿದ್ದಾರೆ ಈ ಕಡೆ ಸಾವಿತ್ರಿ ಅವರು. ನಂತರ ಅಲ್ಲಿ ಅಮ್ಮು, ಇನ್ನೇನು ಮಾಡಬೇಕು, ನನ್ನ ವಿಡಿಯೋನ ಇಟ್ಕೊಂಡು ನನ್ನ ಅಪ್ಪ ಅಮ್ಮ ನನ್ನ ತಮ್ಮ ಎಲ್ರಿಗೂ ತೋರಿಸ್ತೀನಿ ಅಂತ ಬೆದರಿಕೆ ಹಾಕಿದ್ಯಲ್ಲ, ತೋರಿಸು, ಯಾವ ವಿಡಿಯೋ ತೋರಿಸ್ತೀಯಾ ಅಂತ ಕೇಳ್ತಿದ್ರೆ ಏನು ಮಾಡ್ಬಿಟ್ಟ, ಅದಕ್ಕೆ ನನ್ನ ಫೋನನ್ನೇ ಹೊಡೆದಾಕ್ಬಿಟ್ಯಾ ನೀನು ಅಂದಾಗ, ಅಯ್ಯೋ ಪಾಪ ಫೋನ್ ಹೊಡೆದಾಗ್ದೆ ಇನ್ನೇನು ಮಾಡಬೇಕು, ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ, ಬಿಟ್ಬಿಡ್ಬೇಕಾ ನಿನ್ನ ಸುಮ್ಮನೆ ಅಂತ ಅಮ್ಮು ಹೇಳ್ತಿದ್ದಾಳೆ. ನೀನು ಏನು ಮಾಡಿದ್ಯೋ ಅದು ಸರಿ ಇಲ್ಲ ಅಂದಾಗ ನಿನ್ನ ಪಾಡಿಗೆ ನೀನಿದ್ರೆ ತುಂಬಾನೇ ಒಳ್ಳೇದು, ಅದನ್ನ ಬಿಟ್ಬಿಟ್ಟು ನನ್ನ ಬಂಡವಾಳನ ಎಲ್ಲರ ಮುಂದೆ ಬಿಚ್ಚಿಡ್ತೀನಿ ಅಂದ್ರೆ ಸುಮ್ಮನೆ ಆಗತ್ತಾ, ಸುಮ್ಮನೆ ಬಿಡ್ತೀನ ನಾನು ಅಂತ ಅಮ್ಮು ಹೇಳ್ತಿದ್ರೆ. ಜೊತೆಗೆ ಈ ಮನೆಗೆ ನೀನು ಬಂದಿರೋದು ಟೆಂಪ್ರವರಿ ಅಂತ ಹೇಳ್ತಿದ್ರೆ, ಹೆಣ್ಮಕ್ಳು ಮದುವೆ ಆಗಿ ಬಂದ್ಮೇಲೆ ಅದು ಅವ್ರಿಗೆ ಪರ್ಮನೆಂಟ್ ಆಗಿರತ್ತೆ. ನಿಜ ಹೇಳಬೇಕು ಅಂದ್ರೆ ನೀನ್ ಟೆಂಪ್ರವರಿ ಆಗಿರೋದು, ನೀನ್ ಇಷ್ಟೆಲ್ಲ ಮಾಡ್ತಿದ್ಯಾ ಅಂದ್ರೆ ನಿನ್ಗೆ ಭಯ ಇದೆ, ಅದಕ್ಕೋಸ್ಕರನೇ ಈ ಮನೆಯಿಂದ ಹೊದ್ದು ಓಡಿಸ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿ ಹೆದರ್ಕೊಂಡು ಇಂಥ ಕೆಲಸ ಮಾಡಿದ್ಯಾ. ನಿನ್ ಮಾತಲ್ಲೇ ಗೊತ್ತಾಗ್ತಿದ್ಯಲ್ಲ ನಿನಗೆ ಏನಾದ್ರೂ ನಿನ್ನ ಮುಖವಾಡ ಈ ರೀತಿ ಇದೆ ಅಂದ್ರೆ ಉಳಗಾಲ ಇಲ್ಲ ಅಂತ. ನಿನ್ ಮುಖವಾಡನ ಎಲ್ರ ಮುಂದೆ ಬಯಲ್ ಮಾಡೇ ಮಾಡ್ತೀನಿ ಅಂತ ಆರಾಧನಾ ಹೇಳಿದ್ರೆ ನೀನ್ ನನ್ನ ಮುಖವಾಡನ ಬಯಲ್ ಮಾಡ್ತೀಯ. ಇಷ್ಟು ವರ್ಷನೇ ಯಾರು ನಾನು ಹೀಗೆ ಅನ್ನೋದನ್ನ ಕಂಡಿಡಿಯೋಕ್ಕಾಗಿಲ್ಲ, ಇನ್ನು ನೀನ್ ಕಂಡಿಡ್ಸು ನನ್ನ ಈ ಮನೆಯಿಂದ ಆಚೆ ಹಾಕ್ತೀಯ. ಅದ್ ಏನೇ ಇದ್ರೂ ಕನ್ಸನ್ ಮಾತು. ಆ ರೀತಿ ಏನಾದ್ರೂ ಮಾಡಿದ್ರೆ ಇವತ್ತು ನಿನ್ ಮೊಬೈಲ್ ಹೊಡೆದೋಗಿದೆ, ಆ ನಂತರ ನಿನ್ನ ನಿನ್ನನ್ನೇ ಈ ರೀತಿ ಹೊಡೆದು ಚೂರ್ ಚೂರ್ ಮಾಡ್ಬಿಡ್ತೀನಿ ಅಂತ ಅಮ್ಮು ಬೆದರಿಕೆ ಹಾಕ್ತಾರೆ. ಆದ್ರೆ ಆರಾಧನಾ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ಬಿಡೋ ಮಾತೇ ಇಲ್ಲ, ನಿನ್ನ ಮುಖವಾಡನ ಕಳ್ಸಿಟ್ಟೇ ಇಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ಇಲ್ಲಿ ರೀತಿಯವರು ಕೆಲ್ಸಕ್ಕೆ ಹೊರಟಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಮುರುಗೇಶ್ ಅವರು ಎಲ್ಲ ಎತ್ಕೊಂಡು ಅಂತರ್ಪಟ ಕಂಪ್ನಿ ವಸ್ತುಗಳನ್ನ ತಗೊಂಡು ಹೋಗ್ತಿದ್ರೆ, ಏನಪ್ಪಾ ಇದನ್ನೆಲ್ಲ ಯಾಕೆ ತಗೊಂಡು ಹೋಗ್ತಿದ್ಯಾ ಅಂತ ಕೇಳಿದಕ್ಕೆ ಇಲ್ಲಿ ಆರಾಧನಾ ತರೋಕೆ ಹೇಳಿದ್ರು, ಅದಕ್ಕೆ ತಗೊಂಡು ಹೋಗ್ತಿದ್ದೀನಿ ಅಂದಾಗ ಇಲ್ಲಿ ಮಹೇಶ್ ಅವರು ನಗ್ತಿದ್ದಾರೆ. ಅವ್ರಿಗೆ ಅಷ್ಟೆಲ್ಲ ದೊಡ್ಡ ದೊಡ್ಡ ಕಂಪ್ನಿ ಇದೆ, ಅದ್ರಲ್ಲಿ ಈ ಜುಜುಬಿ ಎಲ್ಲ ಬೇಕಾಗಿದ್ದ, ನಿನ್ ಮಗಳಿಗೇನು ತಲೆ ಇಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟು ಆಸೆ ಕೆಲಸ ಮಾಡ್ಬೇಕು ಅಂದ್ರೆ ಅಲ್ಲೇ ಒಂದು ಕಂಪ್ನಿಲಿ ಕೆಲಸ ಮಾಡ್ಬೋದಿತ್ತು ಅಂದಾಗ ನನ್ನ ಮಗಳು ಸ್ವಾಭಿಮಾನಿ, ಯಾವತ್ತೂ ಕೂಡ ಇನ್ನೊಬ್ರು ಋಣದಲ್ಲಿ ಇರೋಕೆ ಇಷ್ಟಪಡುವುದಿಲ್ಲ, ಇಲ್ಲಿ ತಿಳ್ಕೊಳ್ಳಿ ಅಂತ ಶ್ರೀಮಂತರು ಮನೆಗೆ ಹೋದ್ರು ತಂದೆ ಕಂಪ್ನಿ ಶುರು ಮಾಡ್ತೀನಿ ಅಂತ ಹೇಳ್ತಿದ್ದಾಳಂದ್ರೆ ಎಷ್ಟು ಸ್ವಾಭಿಮಾನಿ ಇರಬೇಕು ನನ್ನ ಮಗಳು. ಅಲ್ಲೇ ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಹೇಳ್ತಾರೆ. ನಂತರ ನೀನು ಹೋಗೋ ದಾರಿಲಿ ಇವಳು ಕೆಲ್ಸಕ್ಕೆ ಹೋಗ್ಬೇಕು, ಕರ್ಕೊಂಡು ಹೋಗಿ ಬಿಟ್ಬಿಡಪ್ಪ ಅಂತ ಹೇಳ್ತಾರೆ. ಮುರುಗೇಶ್ ಅವರೇ ಅವ್ರನ್ನ ಕರ್ಕೊಂಡು ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮುಂದೆ ಏನಾಗುತ್ತೆ? ಜೊತೆಗೆ ಇಲ್ಲಿ ಸುಶಾಂತ್ ಅವರು ಕಾಲ್ ಮಾಡ್ತಾರೆ, ಬಟ್ ಅಲ್ಲಿ ಆರಾಧನಾ ನಂಬರ್ ಸ್ವಿಚ್ ಆಫ್ ಬರ್ತದೆ. ಏನದು ಸ್ವಿಚ್ ಆಫ್ ಬರ್ತಿದ್ಯಲ್ಲ ಅಂತ ಅನ್ಕೋತಿದ್ದಾರೆ, because phone ಹೊಡೆದೋಗಿರೋದ್ರಿಂದ ಆರಾಧನಾ ಫೋನ್ ಸ್ವಿಚ್ ಆನ್ ಆಗ್ತಿಲ್ಲ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.